ನಮಸ್ಕಾರ ಬಂಧುಗಳೇ, ಇಂದಿನ ವಿಡಿಯೋ ನಿಮ್ಮ ಜೀವನದಲ್ಲಿ ಒಂದು ಗೇಮ್ ಚೇಂಜರ್ ಆಗಬಹುದು. ನೀವು ಯಾವಾಗಲೂ ಯೋಚಿಸಿರಬಹುದು, ಹುಡುಗಿಯರು ಏನು ಯೋಚಿಸುತ್ತಾರೆ, ಅವರನ್ನು ನಿಜವಾಗಿ ಆಕರ್ಷಿಸುವುದು ಹೇಗೆ? ಇಲ್ಲಿ ಒಂದು ಸತ್ಯ, ಹುಡುಗಿಯರ ನಡವಳಿಕೆ ಮತ್ತು ಭಾವನೆಗಳ ಹಿಂದೆ ಗುಪ್ತ ದೌರ್ಬಲ್ಯಗಳು ಮತ್ತು ಮನೋವೈಜ್ಞಾನಿಕ ಕಾರಣಗಳಿವೆ. ಇವುಗಳನ್ನು ಅರ್ಥಮಾಡಿಕೊಂಡರೆ ನೀವು ಅವರ ಹೃದಯವನ್ನು ಸುಲಭವಾಗಿ ಗೆಲ್ಲಬಹುದು. ಇಂದು ನಾವು ಮೂರು ಪ್ರಮುಖ ಮನೋವಿಜ್ಞಾನದ ರಹಸ್ಯಗಳನ್ನು ಕಲಿಯೋಣ. ಕೊನೆಯವರೆಗೂ ಕೇಳಿ, ಏಕೆಂದರೆ ಇದು ನಿಮ್ಮ ಡೇಟಿಂಗ್ ಜೀವನವನ್ನು ಬದಲಾಯಿಸಬಹುದು. ಹಾಗಾಗಿ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ, ಬೆಲ್ ಐಕಾನ್ ಆನ್ ಮಾಡಿ, ಏಕೆಂದರೆ ಇದರಂತಹ ವಿಡಿಯೋಗಳು ನಿಮಗೆ ಮಿಸ್ ಆಗಬಾರದು. ಸಣ್ಣ ಪಾಜ್ ಸ್ಮೈಲ್ ಜೊತೆ. ಭಾಗ 1: ಅವಳ ಭಾವನಾತ್ಮಕ ಸುರಕ್ಷತೆ ಅನ್ನು ತಿಳಿಯಿರಿ. ಬ್ಯಾಕ್ಗ್ರೌಂಡ್ನಲ್ಲಿ ಸೂಟೆಬಲ್ ಮ್ಯೂಸಿಕ್, ಟೋನ್ ಗಂಭೀರವಾಗಿ ಆದರೆ ಸರಳ. ಮೊದಲನೆಯದು, ಪ್ರತಿ ಹುಡುಗಿಯೂ ಅವಳ ಭಾವನಾತ್ಮಕ ಸುರಕ್ಷತೆ, ಎಮೋಷನಲ್ ಸೆಕ್ಯೂರಿಟಿ ಬಗ್ಗೆ ಗಾಢವಾಗಿ ಚಿಂತಿಸುತ್ತಾಳೆ. ನೀವು ಅವಳಿಗೆ ಸುರಕ್ಷಿತ ಮತ್ತು ಸ್ಥಿರವಾದ ಭಾವನೆ ನೀಡಬೇಕು. ಉದಾಹರಣೆಗೆ, ಅವಳು ನಿಮಗೆ ತನ್ನ ದುರ್ಬಲ ಕ್ಷಣಗಳನ್ನು ಹಂಚಿಕೊಂಡಾಗ ನೀವು ಅದನ್ನು ನ್ಯಾಯದಿಂದ ಕೇಳಿ, ತಿರಸ್ಕರಿಸದೆ. ಅವಳ ಭಯಗಳು ಅಥವಾ ಅನಿಶ್ಚಿತತೆಗಳನ್ನು ತಿಳಿದುಕೊಂಡು ನಾನು ಇಲ್ಲಿದ್ದೇನೆ ಎಂಬ ಭರವಸೆ ನೀಡಿ. ಟೋನ್ ಹಗುರವಾಗಿ. ನೆನಪಿಡಿ, ಹುಡುಗಿಯರು ರೈಡ್ ಆರ್ ಡೈ ಟೈಪ್ ಡ್ರಾಮಾಗಳನ್ನು ಇಷ್ಟಪಡರೆ, ಆದರೆ ನಿಜ ಜೀವನದಲ್ಲಿ ಅವರು ನಿಶ್ಚಿತತೆ ಮತ್ತು ನಂಬಿಕೆ ಬಯಸುತ್ತಾರೆ. ಭಾಗ 2: ರಹಸ್ಯವಾದ ಗೌರವ, the secret respect. Script thoughtful ಆಗಿ, ಹ್ಯಾಂಡ್ ಜೆಸ್ಚರ್ ಜೊತೆ. ಎರಡನೆಯ ರಹಸ್ಯ, ಹುಡುಗಿಯರು ತಮ್ಮ ಗೌರವ ಮತ್ತು ಮೌಲ್ಯವನ್ನು ಗಮನಿಸದ ಪುರುಷರನ್ನು ಸಬ್ಕಾನ್ಷಿಯಸ್ನಲ್ಲಿ ತಿರಸ್ಕರಿಸುತ್ತಾರೆ. ಇದನ್ನು ಹೇಗೆ ತೋರಿಸಬೇಕು? 1. ಸಣ್ಣ ವಿಷಯಗಳಲ್ಲಿ ಗಮನ, ಅವಳ ಹೇರ್ ಸ್ಟೈಲ್, ಡ್ರೆಸ್ ಸೆನ್ಸ್ ಅಥವಾ ಅವಳ ಅಭಿಪ್ರಾಯಗಳನ್ನು ಪ್ರಶಂಸಿಸಿ. 2. ತನ್ನ ಸಾಧನೆಗಳನ್ನು ಗುರುತಿಸಿ, ನೀನು ಇದನ್ನು ಹೇಗೆ ಮಾಡಿದೆ? ನನಗೆ ಗೊತ್ತಿಲ್ಲ. ಇದು ಅವಳ ಸ್ವಾಭಿಮಾನವನ್ನು ಹೆಚ್ಚಿಸುತ್ತದೆ. ಟೋನ್ ಪ್ಲೇಫುಲ್ ಆಗಿ. ಪ್ರಯೋಗ ಮಾಡಿ, ಇಂದು ಅವಳ ಯಾವುದೇ ಒಂದು ವಿಷಯವನ್ನು ನಿಜವಾಗಿ ಪ್ರಶಂಸಿಸಿ. ನೀವು ಅವಳ ಪ್ರತಿಕ್ರಿಯೆಯಲ್ಲಿ ತಲ್ಲೀನರಾಗುತ್ತೀರಿ. ಭಾಗ 3: ದುರ್ಬಲತೆಯ ಶಕ್ತಿಯೇ. ಮೂರನೆಯದು, ಪುರುಷರು ತಮ್ಮ ದುರ್ಬಲತೆಗಳನ್ನು ಮರೆಮಾಡಲು ಪ್ರಯತ್ನಿಸುತ್ತಾರೆ. ಆದರೆ ಹುಡುಗಿಯರು ನಿಜವಾದ ಮನುಷ್ಯನನ್ನು ನೋಡಲು ಬಯಸುತ್ತಾರೆ. ಉದಾಹರಣೆ, ನೀವು ತಪ್ಪೊಪ್ಪಿಕೊಂಡರೆ ಅದು ನಿಮ್ಮ ಮ್ಯಾಸ್ಕ್ಯುಲಿನಿಟಿಯನ್ನು ಕಡಿಮೆ ಮಾಡುವುದಿಲ್ಲ, ಬದಲಾಗಿ ವಿಶ್ವಾಸಾರ್ಹತೆ ಹೆಚ್ಚಿಸುತ್ತದೆ. ನಿಮ್ಮ ಭಯಗಳು ಅಥವಾ ಕನಸುಗಳನ್ನು ಹಂಚಿಕೊಂಡರೆ ಅವಳು ನಿಮ್ಮೊಂದಿಗೆ ಭಾವನಾತ್ಮಕವಾಗಿ ಕನೆಕ್ಟ್ ಆಗುತ್ತಾಳೆ. ಟೋನ್ ಫೈನಲ್ ತರಗತಿಯಂತೆ. ಗಮನಿಸಿ, ನೀವು ಪರ್ಫೆಕ್ಟ್ ಆಗಬೇಕಾಗಿಲ್ಲ, ನೀವು ನಿಜವಾಗಿರಬೇಕು. ಕೊನೆಯ ಭಾಗ.
ಎನರ್ಜೆಟಿಕ್ ಟೋನ್, ಕ್ಯಾಮೆರಾ ಕಡೆ ನೇರವಾಗಿ. ಸಾರಾಂಶ: 1. ಅವಳ ಭಾವನಾತ್ಮಕ ಸುರಕ್ಷತೆ ನೀಡಿ. 2. ಅವಳ ಗೌರವ ಮತ್ತು ಮೌಲ್ಯವನ್ನು ತೋರಿಸಿ. 3. ನಿಮ್ಮ ದುರ್ಬಲತೆಗಳನ್ನು ಹಂಚಿಕೊಳ್ಳಲು ಭಯಪಡಬೇಡಿ. ಇದು ಕೇವಲ ಶುರುವಾಗಿದೆ. ನಿಮಗಾಗಿ 20 ಸೈಕಾಲಜಿ ಹ್ಯಾಕ್ಸ್ ಒಳಗೊಂಡ ಒಂದು ಫ್ರೀ ಇಬುಕ್ ತಯಾರಿಸಿದ್ದೇನೆ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಉಂಟು. ಡೌನ್ಲೋಡ್ ಮಾಡಿ, ಅಪ್ಲೈ ಮಾಡಿ, ರಿಸಲ್ಟ್ಸ್ ನೋಡಿ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರಶ್ನೆಗಳು ಇದ್ದರೆ ಕಾಮೆಂಟ್ನಲ್ಲಿ ಕೇಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಜೈ ಹಿಂದ್.